ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome to my channel. ಇವತ್ತಿನ ವಿಡಿಯೋದಲ್ಲಿ ಫುಲ್ ಇವತ್ತು ಪೂಜೆ ವಿಡಿಯೋನೇ ಅಂತ ಹೇಳ್ಬೋದು. ಇದು ಬುಧವಾರದ ಪೂಜೆ. ನಾನು ಬುಧವಾರದ ಪೂಜೆಯನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಈ ದಾಸವಾಳದ ಹೂಗಳು ನಮ್ಮ ಗಾರ್ಡನಲ್ಲಿ ಬಿಟ್ಟಿರುವಂಥದ್ದು. ಬಟನ್ ರೋಸು, ಈ ಥರ ಸೇವಂತಿಗೆ ಹೂವು, ಕಲ್ ಕಲರ್ ಬಟನ್ ರೋಸು ರೋಸ್ಗಳನ್ನೆಲ್ಲ ನಾನು ದಾವಣಗೆರೆಯಿಂದ ತಂದಿದ್ದು. ನಾನು ಒಂದು ಸಿಟಿ ಕಡೆ ಹೋದಾಗ ಒಂದು ಕಾಲು ಕೆ ಜಿ ತೊಗೊಂಡು ಬಂದರೆ ಒಂದು ಮೂ ತ್ರೀ ಡೇಸ್ ನಾವು ಪೂಜೆ ಮಾಡ್ಬೋದು. ಚಿಕ್ಕ ಚಿಕ್ಕ ಹೂಗಳನ್ನು ದೇವರಿಗಿಟ್ಟರೆ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ದೊಡ್ಡ ದೊಡ್ಡ ಹೂವು ದಾಸವಾಳ ಹೂಗಳನ್ನೆಲ್ಲಿಟ್ಟರೆ ದೇವರೆಲ್ಲ ಮುಚ್ಕೊಂಡು ಬಿಡುತ್ತೆ ಅಂತೇಳಿ ನಾನೀಗ ಈ ಥರ ಕಲ್ ಕಲರ್ದು ಹೂವು ಇಟ್ಟರೆ ದೇ ಪೂಜೆ ಮಾಡಿದ್ರೆ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಲ್ವಾ. ಹಾಗಾಗಿ ನಾನು ಇದು ಸೀಸನ್ನು ಕಡ್ ಒಂದೊಂದು ಸಲ ಕಡಿಮೆ ರೇಟಿಗೆ ಸಿಗುತ್ತೆ, ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಕಾಲು ಕೆ ಜಿ, ಎಂಬತ್ತು ರೂಪಾಯಿ ಕಾಲು ಕೆ ಜಿ ಇರುತ್ತೆ. ತುಂಬಾ ರೇಟ್ ಇರುತ್ತೆ ಹೂಗಳೆಲ್ಲ. ಸ್ವಲ್ಪ ಕಾಲು ಕೆ ಜಿ ತೊಗೊಂಡು ಬಂದರೆ ಈ ಥರ ನಮ್ಮ ಹೂಗಳ ಜೊತೆ ಮಿಕ್ಸ್ ಮಾಡಿ ಈ ಥರ ಪೂಜೆ ಮಾಡ್ಬೋದು. ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತಲ್ವ. ನಮಗೇನೋ ಒಂಥರ ಪಾಸಿಟಿವ್ ಎನರ್ಜಿ ಬರುತ್ತೆ, ಮನೆಯಲ್ಲಿ ತುಂಬ ಹೊತ್ತು ಪಾಸಿಟಿವ್ ಅನಿಸುತ್ತೆ. ಇದು ಗುರುವಾರದ ಇವತ್ತಿನ ಪೂಜೆ. ಇವತ್ತೇ ನಾನು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ತುಪ್ಪದ ದೀಪ ಹಚ್ಚಿದ್ದೀನಿ, ಹಾಗೆಯೇ ತುಪ್ಪದ ಕಡಲೆ ಬತ್ತಿ ಹಚ್ಚಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಇದಕ್ಕೆ ಮಾ ನೈವೇದ್ಯಕ್ಕೆ ಮಾತ್ರ ಹಾಲು ಇಟ್ಟಿದ್ದೀನಿ ಅಷ್ಟೇ. ಇದು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಎಲ್ಲ ರಾತ್ರಿಯೇ ಎಲ್ಲ ನಾನು ಕ್ಲೀನ್ ಮಾಡ್ಕೊಂಡಿರ್ತೀನಿ. ಬೆಳಗ್ಗೆ ಎದ್ದು ಬೇಗನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದ್ರಿಂದ ರಾಯರು ಏನಾದರೂ ನಮ್ಮದು ಕೋರಿಕೆ ಇದ್ದರೆ ಈಡೇರಿಸ್ತಾರೆ ಅಂತ ಹೇಳ್ತಾರೆ. ಪೂಜೆ ಮಾಡೋದು ಚೆನ್ನಾಗಲ್ವ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ. ಹಾಗಾಗಿ ಇವತ್ತು ನಾನು ಬೇಗನೆ ಪೂಜೆ ಮಾಡಿದೆ, ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಇದು ನಮ್ಮ ಫ್ರೆಂಡ್ ಅವ್ರು ಮಾಡಿರೋ ಪೂಜೆ. ಅವರು ಸಹ ನಾಲ್ಕು ಗಂಟೆಗೆ ಎದ್ದು ಅವರು ಪೂಜೆ ಮಾಡಿ ನನಗೆ ವೀಡಿಯೋ ಕಳಿಸ್ತಿರ್ತಾರೆ. ನೀವು ಸಹ ನಮ್ಮ ನಿಮ್ಮ ಯೂಟ್ಯೂಬಲ್ಲಿ ಹಂಚ್ಕೊಳ್ಳಿ ನನ್ನ ವೀಡಿಯೋ ಆಗಿರ್ಬೋದು ಅಂತೇಳಿ. ಸುಮಾರು ಅವ್ರದ್ದು ಅಡಿ ಅಡುಗೆ ರೆಸಿಪಿ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದು ನಮ್ಮ ಅಕ್ಕವ್ರ ಮನೆಯಲ್ಲಿ ಅವರು ಸಹ ಪೂಜೆ ಮಾಡ್ತಾರೆ. ಹಾಗಾಗಿ ಇವತ್ತು ಫುಲ್ ರಾಯರ ಪೂಜೆ ವಿಡಿಯೋ ಅಂತ ಹೇಳ್ಬೋದು. ಹೇಗನ್ನಿಸ್ತು ನಿಮಗೆ ಪೂಜೆ ಕಮೆಂಟಲ್ಲಿ ತಿಳಿಸಿ. ಇದು ಪೂಜೆ ಆಗಿ ಎಲ್ಲ ಆದಮೇಲೆ ಒಂದು ಫೈವ್ ತರ್ಟಿ ಏನೋ ಆಗಿತ್ತು. ನಾನು ಸ್ವಲ್ಪ ವಾಕ್ ಮಾಡ್ತೀನಿ ಇಲ್ಲಿ ಕಾಂಪೌಂಡ್ ಒಳಗೆ ಮಾಡ್ತೀನಿ ನಾನು, ನಮ್ಮ ಮನೆ ಕಾಂಪೌಂಡ್ ಒಳಗೆ. ಹಾಗೆ ನಾನು ಸ್ವಲ್ಪ ಎಕ್ಸಸೈಜು ವಾರ್ಮಪ್ ಏನಾದರೂ ಮಾಡಿಕೊಂಡು ಇವತ್ತು ವೀಡಿಯೋ ಶೂಟ್ ಮಾಡೋಣ. ಇದು ನ್ಯಾಚುರಲಾಗಿ ಎಷ್ಟು ಚೆನ್ನಾಗಿ ಕೇಳಿಸ್ತಾ ಇರುತ್ತೆ ಹಕ್ಕಿ ಪಕ್ಷಿಗಳದ್ದು ಕೂಗೋದು. ಈ ಹುಣಸೆ ಮರದಲ್ಲಿ ಒಂದು ಡೈಲಿ ಕೋಗಿಲೆ ಕುಹು ಕುಹು ಅಂತ ಕೂಗ್ತಿರುತ್ತೆ. ಇಷ್ಟು ತುಂಬ ಚೆನ್ನಾಗಿ ಇವತ್ತು ಬೇಗನೆ ಐದು ಐದು ಗಂಟೆಗೆ ಸ್ಟಾರ್ಟ್ ಆಗಿತ್ತಲ್ಲ ಕೂಗೋದು. ಹಾಗೆಯೇ ನಾನು ಕ್ಯಾಪ್ಚರ್ ಮಾಡಿಕೊಂಡೆ. ಇನ್ನು ಬೀದಿ ನೋಡ್ಬೋದು ನೀವು, ಇನ್ನೂ ಸ್ಟ್ರೀಟ್ ಲೈಟ್ ಹಾಗೇ ಇದೆ. ಇನ್ನು ಐದು ಫೈವ್ ತರ್ಟಿ ಆಗಿತ್ತು. ಇವಾಗೆಲ್ಲ ಫೈವ್ ತರ್ಟಿ ಅನ್ನೋದಕ್ಕೆಲ್ಲ ತುಂಬ ಬೆಳಕಾಗಿರುತ್ತೆ ಅಲ್ವಾ, ನೋಡ್ತಾ ಇರ್ಬೋದು.
ಆ ಕಲ್ಲರ್ ನೀವು ನೋಡ, ಅದು ನ್ಯಾಚುರಲ್ಲಾಗಿ ಏನು ಹಕ್ಕಿ ಪಕ್ಷಿಗಳದ್ದು ಎಷ್ಟು ಚೆನ್ನಾಗಿರುತ್ತೆ. ಯಾವ ಮ್ಯೂಸಿಕ್ಕು ಬೇಡ, ಏನೂ ಬೇಡ. ಹಾಗೇ ಇಲ್ಲಿ ನಾನು ಸ್ವಲ್ಪ ಧ್ಯಾನ ಮಾಡ್ತಿರ್ತೀನಿ. ಸ್ವಲ್ಪ ಒಂದು ಸಿಕ್ಸ್ ಅನ್ನೋಷ್ಟೊತ್ತಿಗೆ ನಾನು ಸಿಕ್ಸ್ ಓ ಕ್ಲಾಕ್ ಅನ್ನೋಷ್ಟೊತ್ತಿಗೆ ಎಲ್ಲ ಧ್ಯಾನ ಎಲ್ಲ ಮುಗಿಸ್ಕೊಂಬಿಡ್ತೀನಿ. ನೆಕ್ಸ್ಟ್ ಇನ್ನೇನು ಬ್ರೇಕ್ಫಾಸ್ಟಿಗೆ ಮಗ ಕಾಲೇಜ್ಗೆ ಹೋಗ್ತಾನೆ, ಬ್ರೇಕ್ಫಾಸ್ಟಿಗೆಲ್ಲ ರೆಡಿ ಮಾಡಬೇಕು. ಏನೋ ಒಂಥರ ಪಾಸಿಟಿವ್ ಅನಿಸುತ್ತೆ ಪೂಜೆ ಮಾಡಿ ಈ ಥರ ಹೊರಗಡೆ ಬಂದು ಫ್ರೆಶ್ಶಾಗಿ ಕೂತು ಧ್ಯಾನ ಮಾಡೋದ್ರಿಂದ ಅಥವಾ ಎಕ್ಸಸೈಸ್ ಮಾಡೋದ್ರಿಂದ. ಆ ಹಕ್ಕಿ ಪಕ್ಷಿಗಳದ್ದು ಆ ನಾದನೇ ನಮಗೆ ಒಂದು ದೊಡ್ಡ ಮ್ಯೂಸಿಕ್ ಅನ್ಬೋದು. ಹಾಗೆಯೇ ನಿಮಗೆ ಏನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸ್ದಾಗಿ ನೋಡೋರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡ್ಬೋದು ನೀವು ನ್ಯಾಚುರಲ್ಲಾಗಿ ಎಷ್ಟು ಚೆನ್ನಾಗಿ ಕೇಳಿಸುತ್ತೆ. ಆಮೇಲೆ ಪ್ರಶಾಂತವಾದ ಗಾಳಿನೂ ಸಹ ಬರ್ತಿರ್ತದೆ ಬೆಳಗಿನ ಟೈಮಲ್ಲಿ. ತುಂಬ ಚೆನ್ನಾಗಿರುತ್ತೆ ವಾತಾವರಣ. ಹಾಗೆಯೇ ನಿಮಗೆ ಮುಂದೆ ನೆಕ್ಸ್ಟು ವೀಡಿಯೋದಲ್ಲಿ ಗುರುಗುರುವಾರ ರಾಯರ ಪೂಜೆ ಮಾಡಿದಾಗ ನಾನು ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ಕೊಳ್ತೀನಿ. ಕೆಲವ್ರಿಗೆ ಪೂಜೆ ವಿಡಿಯೋ ಇಷ್ಟ ಆಗ್ಬೋದು, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಿಮಗೇನಾದರೂ ಪೂಜೆ ಇಷ್ಟ ಆದರೆ ದಯವಿಟ್ಟು ಕಮೆಂಟಲ್ಲಿ ಅಥವಾ ಲೈಕ್ ಆದರೂ ಮಾಡಿರಿ. ನೀವು ಈ ಥರ ಲೈಕ್ ಮಾಡೋದ್ರಿಂದ ನಮಗೂ ವಿಡಿಯೋವನ್ನು ಯೂಟ್ಯೂಬ್ನವರು ಸಜೆಸ್ಟ್ ಮಾಡ್ತಾರೆ, ಹೆಚ್ಚು ಹೆಚ್ಚು ಜನರಿಗೆ ರೀಚ್ ಆಗುವಂತೆ. ಪ್ಲೀಸ್ ಲೈಕ್ ಮಾಡಿ. ಈಗ ಇದೇ ಮರದಲ್ಲಿ, ಹುಣಸೆ ಮರದಲ್ಲಿ ಡೈಲಿ ಕೂಗ್ತಿರುತ್ತದೆ ಕೋಗಿಲೆ. ನೋಡಿರಿ, ಬೆಳಗ್ಗೆ ಹಸಿರು ಗ್ರೀನರಿಯಲ್ಲಿ ಈ ಥರ ಹಕ್ಕಿ ಹಕ್ಕಿಗಳ ನಾದ. ಇದಿಲ್ಲಿ ನಮ್ಮ ಸ್ಕೂಲ್ ಬರುತ್ತೆ. ಇಲ್ಲಿ ಸ್ಕೂಲ್ ಹಿಂದ್ಗಡೆನೆ ನಮ್ಮ ಮನೆ ಇರೋದು. ಇಷ್ಟು ಬರುತ್ತೆ ಗಾರ್ಡನ್ನು. ಅಡಿಕೆ ಮರ, ದಾಸವಾಳ ಗಿಡಗಳು, ಮಲ್ಲಿಗೆ ಗಿಡ, ನಂದಿ ಬಟ್ಲು ಎಲ್ಲ ಇದೆ.